ಈ ಗ್ರೇಟರ್ ಬೆಂಗಳೂರು ಮಾಡೋದ್ರಿಂದ ಅಭಿವೃದ್ಧಿ ಹಿನ್ನಡೆ ಆಗುತ್ತೆ ನೀವು ನೋಡಿ ಪೂರ್ವದಲ್ಲೆಲ್ಲ ಐ ಟಿ ಬಿ ಟಿ ಇದೆ ಈ ಕಡೆ ಪಶ್ಚಿಮಕ್ಕೆ ಬಂದ್ರೆ ಏನು ಇಲ್ಲ ಆದಾಯ ಬರಲ್ಲ ದಕ್ಷಿಣಕ್ಕೂ ಆದಾಯ ಬರಲ್ಲ ಉತ್ತರದಲ್ಲಿ ಮತ್ತೆ ಆದಾಯ ಬರಬಹುದು ಸಮನಾಗಿರ್ಬೋದು ಅಲ್ಲಿ ಅವಾಗ ನೀವು ಈ ಹಣವನ್ನ ಹೆಂಗ್ ಹಂಚ್ತೀರಾ ಈ ಕೇಂದ್ರ ಸರ್ಕಾರ ಮಾಡ್ತಾ ಇದ್ದಾರಲ್ಲ ನೀವೆಲ್ಲ ಹೇಳ್ತಿರಲ್ಲ ಅನ್ಯಾಯ ಆಗಿದೆ ಅನ್ಯಾಯ ಆಗಿದೆ ಹಂಗ್ ಶುರು ಮಾಡ್ಬೇಕಾ ಬೆಂಗಳೂರಲ್ಲೂ ಅನ್ಯಾಯ ಆಗಿದೆ ಅನ್ಯಾಯ ಆಗಿದೆ ದಿನನಿತ್ಯ ಇದೆ ಕೇಳ್ಬೇಕು ನಾವು ನಮ್ಗೆ ಅನ್ಯಾಯ ಆಗಿದೆ ಅನ್ಯಾಯ ಆಗಿದೆ ಅಂತ ಕೇಳಬೇಕು ಜವಾಬ್ದಾರಿ ಹೇಗೆ ಯಾಕ ಅಂದ್ರೆ ಎಲ್ಲೋ ಒಂದ್ ಕಡೆ ನೀವು ಸೆಮೆಂಟ್ ರಾಜೀವ್ ಗಾಂಧಿ ತಂದಂತ ಸೆವೆಂಟಿ ಫೋರ್ ಅಮೆಂಡ್ಮೆಂಟ್ ಏನಿದೆ ಅದನ್ನು ಮೂಲತಃ ವೈಲೇಟ್ ಮಾಡ್ತಾ ಇದೀರ ಈಗ ಆಶಯ ಏನಿತ್ತು ಯಾರು ಚುನಾಯಿತ ಪ್ರತಿನಿಧಿ ಇರ್ತಾನೆ ಆ ಮೇಯರ್ ಇರ್ತಾನೆ ಅವನೇ ಸುಪ್ರೀಂ ಇರ್ಬೇಕಾಯ್ತು ಇಲ್ಲಿಲ್ಲ ನಮ್ ಡಿ ಕೆ ಶಿವಕುಮಾರ್ ಅವರು ಸುಪ್ರೀಂ ಮುಖ್ಯಮಂತ್ರಿಗಳು ಸುಪ್ರೀಂ ಯಾಕಂದ್ರೆ ಮುಖ್ಯಮಂತ್ರಿ ಬರಂಗೇ ಇಲ್ಲ ಈಗ ನೋಡ್ತಾ ಇದ್ದೀರಲ್ಲ ನಮ್ದು ಕಾರ್ಪೊರೇಷನ್ ಸಭೆ ಇದೆ ಏನಪ್ಪಾ ವರ್ಷಕ್ಕೊಂದ್ ಸಭೆ ಮಾಡ್ಬೇಕು ಯಾವ್ದದು ಹಾ ಎಂ ಪಿ ಸಿ ವರ್ಷಕ್ಕೊಂದ್ಸರಿ ಸಭೆ ಮಾಡ್ಬೋದು ಇದುವರೆಗೂ ಒಬ್ರು ಮಾಡೇ ಇಲ್ಲ ಒಂದು ದಿನ ಮಾಡಿಲ್ಲ ಅದನ್ನೇ ಮಾಡಕ್ಕಾಗಲ್ಲ ಅಂದ್ರೆ ಮುಖ್ಯಮಂತ್ರಿ ತಿಂಗಳಿಗೊಂದ್ಸರಿ ಎರಡು ತಿಂಗಳಿಗೊಂದ್ಸರಿ ಏನ್ ಮೀಟಿಂಗ್ ಮಾಡ್ತಾರೆ ಮಾಡಿಲ್ಲ ಇದುವರೆಗೂ ಯಾವ ಮುಖ್ಯಮಂತ್ರಿನು ಮಾಡಿಲ್ಲ ಮುಖ್ಯಮಂತ್ರಿಗೆ ಅದರದೇ ಆದಂತ ಕೆಲಸ ಕಾರ್ಯಗಳು ಇರ್ತದೆ ದಿನನಿತ್ಯ ಎಂ ಎಲ್ ಎ ನೋಡ್ಬೇಕು ಅಧಿಕಾರ ನೋಡ್ಬೇಕು ಕಾನೂನು ಸುವ್ಯವಸ್ಥೆ ನೋಡ್ಬೇಕು ದಿನನಿತ್ಯ ಸಾವಿರಾರು ಜನ ನೋಡ್ತಾರೆ ಮೀಟಿಂಗ್ ಮಾಡಕ್ಕೆ ಎಲ್ಲ ಅವಕಾಶ ಇದೆ ಇರೋದನ್ನೇ ಮಾಡ್ತಾ ಇಲ್ಲ ಅವರು ಇರೋದನ್ನೇ ಮಾಡ್ತಾ ಇಲ್ಲ ಅವರು ಅದರಲ್ಲಿ ಬರ್ದಿದ್ದಾರೆ ಡಿ ಕೆ ಕುಮಾರ್ ಅವರು ಅವ್ರು ಬೇಕು ಅಂತ ಬರ್ಕೊಂಡಿದ್ದಾರೆ ಅವ್ರಿಲ್ಲ ಅಂದ್ರೆ ಡಿ ಕೆ ಕುಮಾರ್ ಅವರೇ ಏನೋ ಅಧ್ಯಕ್ಷತೆ ವಹಿಸಬೇಕು ಅಂತ ಬರೆದ್ಬಿಟ್ಟವ್ರು ಕ್ಲೀನ್ ಆಗಿ ಬರೆದವ್ರು ಆಮೇಲೆ ಇನ್ನೊಂದೇ ಬಹಳ ಸುಂದರವಾಗಿ ಹೇಳಿದ್ರು ಒಬ್ಬ ಕಾರ್ಪೊರೇ ಒಬ್ಬ ಕಮಿಷನರ್ ಐ ಎ ಎಸ್ ಒಬ್ಬ ಕಮಿಷನರ್ ಐ ಎ ಎಸ್ ಅವರು ಒಂದು ಕಾರ್ಪೊರೇಷನ್ ನಡೆಸೋಕೆ ಯೋಗ್ಯತೆ ಇಲ್ಲ ಅವ್ರಿಗೆ ಯೋಗ್ಯತೆ ಇಲ್ಲ ಅವ್ರ ಕೆಪಾಸಿಟಿ ಇಲ್ಲ ಅದೇ ಐ ಎ ಎಸ್ ಅದೇ ಐ ಎಸ್ ಪರಮೇಶ್ವರ್ ಅವರು ಅದೇ ಐ ಎ ಎಸ್ ಇಲ್ಲಿ ಚೀಫ್ ಸೆಕ್ರೆಟರಿ ಆಗಿ ಕೂತ್ಕೊಂಡು ಏಳು ಕೋಟಿ ಜನ ನೋಡ್ಕೊಂತಾರೆ ಅದೇ ಐ ಎಸ್ ಅದೇ ಪಾಸ್ ಅವರನ್ನು ಈ ಕಾರ್ಪೊರೇಷನ್ ಕಮಿಷನರ್ ಕಾಪಿ ಹೊಡೆದು ಪಾಸ್ ಮಾಡ್ಬಂದವರ ಕಾಪಿ ಹೊಡೆದು ಪಾಸ್ ಬಂದವರಾ ಸಾರಿ ಕಾಪಿ ಹೊಡೆದು ಪಾಸ್ ಮಾಡ್ಬಂದವರ ಕೆಪಿ ಅಲ್ಲ ಅಲ್ಲಿ ಯು ಪಿ ಎಸ್ ಸಿ ಪಿ ಎಸ್ ಸಿ ಮುಖ ಈ ಈ ಕಾರ್ಪೊರೇಷನ್ ಕಮಿಷನರ್ ಪಿ ಎಸ್ ಸಿ ಚೀಫ್ ಚೀಫ್ ಇದಾರಲ್ಲ ಅವರು ಯು ಪಿ ಎಸ್ ಸಿ ಅಂದ್ರೆ ದುಡ್ಡು ಕೊಟ್ಟು ಬಂದವ್ರ ಹಂಗಾರೆ ಅಂದ್ರೆ ಅಧಿಕಾರ ಕಾರ್ಪೊರೇಷನ್ ನಡ್ಸಕ್ಕೆ ಆಗಲ್ಲ ಒಬ್ಬ ಐ ಎ ಎಸ್ ಅದೇ ಐ ಎ ಎಸ್ ಇಡೀ ರಾಜ್ಯವನ್ನು ನಡೆಸ್ತಾರೆ ಒಬ್ಬ ಚುನಾಯಿತ ಮೇಯರ್ ಇಲ್ಲಿರುವಂತ ಒಂದ್ ಕೋಟಿ ಜನನ ಆಗಲ್ಲ ರಾಜ್ಯದ ಮುಖ್ಯಮಂತ್ರಿ ಏಳು ಜನ ಏಳು ಕೋಟಿ ಜನ ನೋಡ್ಕಂತಾರೆ ಏಳು ಕೋಟಿ ಜನ ನೋಡ್ಕಂತಾರೆ ಹಂಗಾರೆ ಈ ದೇಶದ ಪ್ರಧಾನಿ ನೂರ ನಲ್ವತ್ತು ಕೋಟಿ ಜನ ನೋಡ್ಕೊಂತಾರೆ ಹಂಗಾರೆ ಭಾಗ ಮಾಡ್ಬಿಡ್ಬೋದಲ್ಲ